ಈ ಸಲ RCB ಕಪ್ಪು, ಯಾಕಂದ್ರೆ ಥಿಯೇಟರ್ ಎಂಟ್ರಿ ಕೊಟ್ಟಿರೋದು ನಮ್ಮ ಬಾಸ್ Appu.
ಏ, ನೀನ್ ಹಿಡಿದಿರೋದು Appu ಕಾಲರ್ ಅಲ್ವೋ, ಹೈ ವೋಲ್ಟೇಜ್ ಪವರ್.
Appu ಅವ್ರು ಬಂದಿದ್ದಾರೆ. ಅವರಿವರನ್ನು ಗೆದ್ದ ಮಾತ್ರಕ್ಕೆ ನೀನು ಅಜಯನಲ್ಲ, ನಿನಗ್ ತಾಕತ್ತಿದೆ ನನ್ನ ಹತ್ರ ಬೆಟ್ಕಟ್ಟು. ಕಮಿಷನರ್ ಕಮಿಷನರ್, ಯಾವ ಸೀಮೆ ಕಮಿಷನರ್, ಯಾವ ಕಮಿಷನರ್? ಬೆಂಗಳೂರಲ್ಲಿ ಇರೋದು ಇದು ಒಬ್ನೇ ಲೋಕಲ್ Appu.
Appu Bhaskar, Appu Bhaskar, doctor ರಾಜ್ಕುಮಾರ್ಗೆ, ಡಾಕ್ಟರ್ ರಾಜ್ಕುಮಾರ್ಗೆ, ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ಗೆ, ಕರ್ನಾಟಕ ರತ್ನ Puneeth Rajkumar, ಅಭಿಮಾನಿಗಳ ದೇವರು power star Puneeth Rajkumar.
First day first show Kannada cinema ನೋಡಿ, ಸ್ಟಾರ್ ವಾರು ಯಾಕೆ, ನಾವು ಒಂದೇ ಇಲ್ಲಿ.
Appu ರಿಲೀಸ್ ಆದಾಗ ನಾನು ಇನ್ನ ಹುಟ್ಟೇ ಇರ್ಲಿಲ್ಲ. 2 ತಿಂಗಳು ಬೇಬಿ ಹುಟ್ಟಿದ್ದೆ, ಎರಡೇ 2 ತಿಂಗಳು ಬೇಬಿ. ಏನಂದ್ರೆ ಕಸ್ತೂರಿಲಿ ಸುವರ್ಣ ಚಾನಲ್ ಅಲ್ಲಿ ಹಾಕ್ದಾಗ ನೋಡಿ ಫ್ಯಾನ್ ಆಗಿದ್ ನಾವು. ಇವಾಗ ರಿಲೀಸ್ ಆಗಿ ಥಿಯೇಟರ್ ಅಲ್ಲಿ ಮತ್ತೆ ಅವ್ರದ್ದು ಡೆಬ್ಯೂ ಮೂವಿ ನೋಡಕ್ಕೆ ಚಾನ್ಸ್ ಸಿಗ್ತಾ ಇದೆ ಅನ್ನೋದೇ ದೊಡ್ಡ ಪುಣ್ಯ. ಆಸ್ ಅ ಫ್ಯಾನ್ ಆಗಿ ನಾನು ಇನ್ನ ಮಗು ಆಗಿದ್ದಾಗ್ಲೇನೆ ಬಾಸು ಡೆಬ್ಯೂ ಮಾಡಿ ಬ್ಯಾಕ್ ಫ್ಲಿಪ್ ಪಡ್ಕೊಂಡು ಎಂಟ್ರಿ ಆಗಿ ಬಂದಿದ್ದು. ಆ ಸೀನ್ನ ನಾವು ಫಸ್ಟ್ ಟೈಮು ಟಿವಿಲಿ ನೋಡ್ದಾಗ್ಲೇನೆ ಓ ಸೂಪರ್ ಸೂಪರ್ ಮ್ಯಾನ್ ತರ ಅಂತ ಅನ್ಕೊಂಡಿದ್ವಿ. ಇವಾಗ ಸ್ಕ್ರೀನ್ ಅಲ್ಲಿ ನೋಡೋದು ಫಸ್ಟ್ ಟೈಮ್ ನೋಡ್ತಾ ಇರೋದು. ಹೆವಿ ಎಕ್ಸೈಟೆಡ್ ಆಗಿದ್ದೀನಿ ಅಷ್ಟೇ. Appu ಬಾಸ್ಗೆ ಜೈ. ನನ್ಗೆ ಇಷ್ಟವಾದ ಡೈಲಾಗ, ಬೆಂಗಳೂರಿಗೆ 1000 ಜನ ಬರ್ತಾರೆ, 1000 ಜನ ಹೋಗ್ತಾರೆ, 1000 ಜನ ಕಮಿಷನರ್ ಬರ್ತಾರೆ, 1000 ಜನ ಕಮಿಷನರ್ ಹೋಗ್ತಾರೆ, ಇಲ್ಲಿರೋ ನಾನೊಬ್ನೇ Appu ಲೋಕಲ್.
ನೋಡ್ತಿದ್ದೀರಾ, ಯುಗಾದಿ ಹಬ್ಬ ಆಕ್ಚುಲಿ 31ಕ್ಕಲ್ಲ, ಇವತ್ತು ಯುಗಾದಿ ಹಬ್ಬ Appu ಅಭಿಮಾನಿಗಳಿಗೆ. ಯಾವತ್ತು Appu ನೆಕ್ಸ್ಟ್ ಲೆವೆಲ್. ಯಾಕಂದ್ರೆ ಇವಾಗ ನಾವು ರೀ ರಿಲೀಸ್ ಏನ್ ನೋಡ್ತಾ ಇದೀವಿ, ಈ ಟ್ರೆಂಡ್ ಶುರು ಮಾಡಿದ್ರೆ ರಾಜವಂಶದವರು. ಓಮು 550 ಸಲ ರಿಲೀಸ್ ಆಗಿತ್ತು, ಅದ್ ನೆಕ್ಸ್ಟ್ ಲೆವೆಲ್ ಕ್ರೇಜು. ಇವಾಗ Appu ಲಾಸ್ಟ್ ಟೈಮ್ ಜಾಕಿ ಆದಾಗ ಬರೀ ಹಬ್ಬ ಇತ್ತು, Appu ಇವಾಗ ಫುಲ್ ಮಾರಿ ಹಬ್ಬನೇ. ಕಮಿಷನರ್ ಕಮಿಷನರ್ ಕಮಿಷನರ್, ಏನೋ ಕಮಿಷನರ್, ಬೆಂಗಳೂರಿಗೆ ಎಷ್ಟೋ ಜನ ಬರ್ತಾರೆ, ಅವ್ರ ಹೋಗ್ತಾರೆ, ಇಲ್ಲಿರೋ ಒಬ್ನೇ Appu ಲೋಕಲ್.
ಎಕ್ಸೈಟೆಡ್, ಇನ್ನೇನು ಹೇಳೋಣ.
ಬಸ್ ಹೇಳಿ ಬಸ್.
20 ವರ್ಷದ ನಂತರ Appu ಬಾಸ್ ಫಿಲಮ್ ಬಿಡುಗಡೆ ಆಗ್ತಾ ಇದೆ. ಇವತ್ತು ಎಲ್ಲರೂ ಅಭಿಮಾನಿಗಳು Appu ಬಾಸ್ ಜಾತ್ರೆ ಮಾಡ್ತಾವ್ರೆ. ಈಗ 17ನೇ ತಾರೀಕು Appu ಬಾಸ್ ಬರ್ತಡೇ ಇದೆ, 50ನೇ ವರ್ಷದ್ದು. Appu ಬಾಸ್ ಬರ್ತಡೇ ಆದ್ರೂ ಆಚರಣೆ ಮಾಡೋದು ಅಭಿಮಾನಿಗಳು. ಅದೇ ರೀತಿ ನಾವು ಈಗ 19ನೇ ತಾರೀಕು Appu ಬಾಸ್ ಜನ್ಮದಿನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ, 50ನೇ ವರ್ಷದ್ದು. ನಮ್ದು ಶ್ರೀ ವಿನಾಯಕ Appu ಗೆಳೆಯರ ಬಳಗ ಸಂಘ ಅಂತ ನಾವು ಸಂಘ ಓಪನ್ ಮಾಡಿ 20 ವರ್ಷನೇ ಆಯಿತು. Appu ಬಾಸ್ ಫಿಲಮ್ ಬಿಡುಗಡೆ ಆಗೋಕ್ಕೂ ಮುಂಚೆನೇ ನಾವು Appu ಬಾಸ್ ಸಂಘ ಓಪನ್ ಮಾಡಿ ಪ್ರಥಮ ಬಾರಿಗೆ ನಾವು ಬೆಂಗಳೂರಲ್ಲೇ ಫಸ್ಟ್, ಕರ್ನಾಟಕದಲ್ಲೇ ರಾಜ್ಯಕ್ಕೆ ನಾವೇ ಫಸ್ಟೇ Appu ಸಂಘ ಅಂತ ಓಪನ್ ಮಾಡಿದ್ದು. ಆದರೆ ನಾವು ಎಲೆಮರೆ ಕಾಯಿಗಿದ್ದೀವಿ. ಆದರೂ Appu ಸಂಘದ ಹೆಸರಲ್ಲೇ ನಾವು ನಮ್ಮ ಜನಸೇವೆ ನಮ್ಮ ಕೈಲಾದಷ್ಟು ಮಾಡ್ಕೊಂಡಿದ್ದೀವಿ. Appu ಬಾಸ್ ಚಿತ್ರ ಈಗಲೂ ಕೂಡ ಯಶಸ್ವಿಯಾಗಿ ಪ್ರದರ್ಶನ ಆಗಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ಕೊಳ್ತಾ ಇದ್ದೀವಿ.
ತುಂಬಾ ಖುಷಿ ಆಗ್ತಾ ಇದೆ.
ಏನು ಹೇಳಕ್ ಮಾತೇ ಬರ್ತಾ ಇಲ್ಲ. ಜನ ಎಲ್ಲ ಮಧ್ಯರಾತ್ರಿನೇ ಹೋಗ್ಬೇಕು, ಏನೇನ್ ಅರೇಂಜ್ಮೆಂಟ್ಸ್ ಇದೆ, ಏನೇನಿದೆ ಎಲ್ಲ ನೋಡ್ಬೇಕು. ತುಂಬಾ ಖುಷಿ ಆಗ್ತಾ ಇದೆ. ಇನ್ನೇನ್ ಎಕ್ಸ್ಪೆಕ್ಟ್ ಮಾಡಕ್ಕಾಗಲ್ಲ, ಮುಂದೆ ಯಾವ ಫಿಲಮ್ ಇಲ್ಲ ಅಂದ್ರೆ ಹಿಂದೆ ಇರೋ ಫಿಲಮ್ಗಳೆಲ್ಲ ರಿಲೀಸ್ ಆಗಿ ರಿಲೀಸ್ ಆಗ್ಲಿ ಅಂತ ವೇಟ್ ಮಾಡ್ತಾ ಇರ್ತೀವಿ ಎಲ್ಲ. ಈ ಖುಷಿ ಯಾವಾಗ್ಲೂ ಇದ್ದೇ ಇರುತ್ತೆ. ನಾವು ಪ್ರತಿ ಸಲ ರಿಲೀಸ್ ಆಗ್ಲಿ ನಾವು ಬಂದ್ ನೋಡ್ತಾನೆ ಇರ್ತೀವಿ.
ನಮ್ಮ Appu ಬಾಸ್ ಪವರ್ ಅಂದ್ರೆ ನಂಗೆ ಸಖತ್ ಇಷ್ಟ. ಅವ್ರ ಫೈಟು, ಅವ್ರ ಡ್ಯಾನ್ಸು ಎಲ್ಲ ಇಷ್ಟ ನನ್ಗೆ.
ಹೌದು, ಆ ಟೈಮಲ್ಲಿ ನಾವಂತೂ ಇನ್ನ ನೋಡೋಕ್ಕಾಗಿರಲಿಲ್ಲ, ಇನ್ನ ಚಿಕ್ಕವರಾಗಿದ್ದು. ಆ ಫಿಲಮ್ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡೋಕ್ಕಾಗಿರಲಿಲ್ಲ. ಯೂಟ್ಯೂಬ್ ಆಗಲಿ ಮತ್ತೆ ಟಿವಿಲಿ ಬಂದಾಗೆ ನಾವು ನೋಡಿ ಸೆಲೆಬ್ರೇಟ್ ಮಾಡಿದ್ದು. ಇವಾಗ ತುಂಬಾ ಖುಷಿ ಆಗ್ತಾ ಇದೆ. ಥಿಯೇಟರ್ ರಿಲೀಸ್ ಆಗಿದೆ ಫಿಲಮು, ಥಿಯೇಟರ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದೀವಿ. ಇವಾಗ ಸದ್ಯಕ್ಕೆ ಈ ವರ್ಷ Appu ಮಾಡಿದ್ದಾರೆ. ಇದೇ ರೀತಿ ಪ್ರತಿ ವರ್ಷ ಒಂದೊಂದು ಫಿಲಮ್ ರಿಲೀಸ್ ಮಾಡಲಿ ಅನ್ನೋದು ಅಭಿಮಾನಿಗಳ ಬೇಡಿಕೆ. ಬಟ್ ಆರ್ಡರ್ ವೈಸಲ್ಲೇ ಮಾಡಲಿ ಅನ್ನೋದು. ಇವಾಗ Appu ಅಂದ್ರೆ ನೆಕ್ಸ್ಟ್ ಅಭಿ, ವೀರ ಕನ್ನಡಿಗ, ಅದೇ ಥರ ಆರ್ಡರ್ ಮಾಡಿ. ಬಟ್ ಒಳ್ಳೆ ಟೆಕ್ನಾಲಜಿಯಿಂದ ಕ್ಲಾರಿಟಿ, ಆಡಿಯೋ ಮುಖಾಂತರ ಒಳ್ಳೆ ಕ್ಲಾರಿಟಿಯಿಂದ ಫಿಲ್ಮ್ ರಿಲೀಸ್ ಮಾಡಿದ್ರೆ ನಮಗೂ ಖುಷಿ ಆಗುತ್ತೆ. ಅದನ್ನೇ ಎಕ್ಸ್ಪೆಕ್ಟ್ ಮಾಡ್ತಾ ಇದೀವಿ ಅಷ್ಟೇ.
Appu Re-Release ಆಗ್ತಾ ಇರೋದಕ್ಕೆ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲಾರು ಬೆಳಗಿನ ಜಾವನೇ ಬಂದಿರೋದು, ಎಲ್ಲಾರ್ಗೂ ಖುಷಿ ಆಗ್ತಾ ಇದೆ. ನೀವೇ ನೋಡ್ತಾ ಇರ್ಬೋದು ಹೊರಗಡೆ ಎಷ್ಟು ಸಂಭ್ರಮ ಪಡ್ತಾ ಇದ್ದಾರೆ ಅಂತ. ಇದಕ್ಕೋಸ್ಕರ ಇದೇ ಸಾಕ್ಷಿ Appu ಮೇಲೆ ಎಷ್ಟು ಅಭಿಮಾನ ಇಟ್ಟಿದ್ದಾರೆ, Appu ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದಾರೆ ಅಂತ.
ಅದ್ರ ಬಗ್ಗೆ ಹೇಳೋ ಮಾತೇ ಇಲ್ಲ. ಯುಗಾದಿ ಹಬ್ಬಕ್ಕೆ ಮುಂಚೆ ನಮ್ಮ ಬಾಸ್ ಎಂಟ್ರಿ ಕೊಟ್ಟಿದ್ದಾರೆ. ಯುಗಾದಿ ಹಬ್ಬ ನಾವು ಆಚರಣೆ ಮಾಡ್ತಾ ಇದೀವಿ ಅಷ್ಟೇ. ಯುಗಾದಿ ಹಬ್ಬ ಮತ್ತೆ ಅವ್ರ ಹುಟ್ಟುಹಬ್ಬ ಎರಡೂ ಸರಿ ಇವತ್ತೇ ಮಾಡ್ತಾ ಇದೀವಿ. ಭಾರಿ ಖುಷಿ ಆಗ್ತಾ ಇದೆ. ಅವರು ಮರೆಯದ ಮಾಣಿಕ್ಯ, ಕನ್ನಡದ ಕಂದ, ಕನ್ನಡ ಕೋಟಾಧಿಪತಿಗಳಿಗೆ ಒಡೆಯ, ಕನ್ನಡದ ಒಡೆಯ, ಕರುನಾಡ ಕಣ್ಮಣಿ. ಮತ್ತೆ ಅದು ಹೇಳಕ್ಕೆ ಮಾತುಗಳೇ ಇಲ್ಲ, ಬಣ್ಣಿಸೋಕೆ ಮಾತುಗಳೇ ಇಲ್ಲ ಅಷ್ಟೇ. ಜೈ ಹಿಂದ್, ಜೈ ಕರ್ನಾಟಕ.
Appu Re-Release ಆಗ್ತಾ ಇದೆ. ನಮಗೆ ಯುಗಾದಿ ಹಬ್ಬ 2025. Appu ನಮ್ಮ ಜೊತೆಲೇ ಇದ್ದಾರೆ. ಅವ್ರ ಬರ್ತಡೇ ಸ್ಪೆಷಲ್. ಮೇಡಮ್ ಅವರೇ ದೊಡ್ಡ thanks ಹೇಳ್ಬೇಕು. Appu ಅಜರಾಮರ, Appu ಕರ್ನಾಟಕದ ಮನೆ ಮನೆ ದೇವರು, ಕರ್ನಾಟಕದ ವಿಧಾನಸೌಧ ಕಳಸ ಇದ್ದಂಗೆ ಅವರು. ಯಾವ ನಾಯಿನೂ ಅವ್ರನ್ನ ಮುಟ್ಟಕ್ಕಾಗಲ್ಲ. ಜೈ Appu ಬಾಸ್, ಜೈ Appu ಬಾಸ್, ಜೈ Appu ಬಾಸ್, ಕಲಿಯುಗದ ಪರಮಾತ್ಮ, ಜೈ Appu ಬಾಸ್.